ಕಾಂಗ್ರೆಸ್ನವ್ರು ಈಗಾಗಲೇ ತಯಾರಿ ಮಾಡ್ತಾ ಇದ್ದಾರೆ ಸರ್. DK Suresh ಅವರು ಒಂದು ಅಚ್ಚರಿ ಅಭ್ಯರ್ಥಿನ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಗೊತ್ತು ನನಗೆ, ಅಚ್ಚರಿ ಅಭ್ಯರ್ಥಿ ಈಗ ಜೈಲ್ ಕಂಬಿ ಎಣಿಸ್ತಾ ಇದ್ದಾರೆ. ಅಚ್ಚರಿ ಅಭ್ಯರ್ಥಿ ಯಾರು ಅಂತ ಗೊತ್ತಿದೆ ನನಗೆ, ಯಾರನ್ನ ಹಾಕಬೇಕು ಅಂತ. ಅವ್ರು ಯಾವುದೋ ಕೊಲೆ ಕೇಸಲ್ಲಿ ಸಿಗಾಕೊಂಡು ಜೈಲ್ ಕಂಬಿ ಎಣಿಸ್ತಾ ಇದ್ದಾರೆ ಪಾಪ. ಅಚ್ಚರಿ ಅಭ್ಯರ್ಥಿನೇ ಬರಲಿ, ಇನ್ಯಾರಾದರೂ ಬರಲಿ, ಚುನಾವಣೆಗೆ ಎರಡು ಪಕ್ಷದವರು ಸಿದ್ಧವಾಗಿದ್ದೀವಿ, ಚುನಾವಣೆ ಮಾಡ್ತೀವಿ.
ಸರ್, ನೀವೇನೋ JDS ಅಭ್ಯರ್ಥಿ ಆಗ್ತಾರೆ ಅನ್ನುವಂಥದ್ದು ಸುದ್ದಿ ಇದೆ ಚನ್ನಪಟ್ಟಣದಿಂದ.
ಈಗ ನಾವು ಯಾರಾದರೂ ಅಭ್ಯರ್ಥಿ ಆದರೆ ಏನ್ರಿ, JDS BJPಲಿ ಒಗ್ಗಟ್ಟಿದೆ, ಒಡಕಿಲ್ಲ. ಇನ್ನು ನೀವು ಅದನ್ನು ಭಾಳ ಎಳೀಕ್ ಹೋಗಬೇಡಿ.
ಅಲ್ಲ ಸರ್, ಚಿಹ್ನೆ
ನಮ್ಮಲ್ಲಿ
ಅಲ್ಲ ಸರ್, ಚಿಹ್ನೆ ಬದಲಾಯಿಸ್ತಾರೆ, JDS ನಿಂದ ಯೋಗೇಶ್ವರ್
ಬದಲಾಯಿಸ್ತಾರೆ ಅಂತ ಹೇಳಿ ಸರ್ ಒಂದು ಚರ್ಚೆ.
JDS ಚಿಹ್ನೆಯಿಂದ ಸ್ಪರ್ಧೆ ಮಾಡ್ತಾರೆ ಅನ್ನೋ ಸುದ್ದಿ ಇದೆ.
ಸ್ಪರ್ಧೆ ಮಾಡ್ತಾರೆ ಅಂತ ಸುದ್ದಿ ಇದೆ.
ಆ ಥರ ಏನು ನನಗೇನು ಯಾವುದೂ ಸುದ್ದಿ ಬಂದಿಲ್ಲಪ್ಪ. ನಿಮ್ಗೆ ಯಾವ ಮೂಲದಿಂದ ಸುದ್ದಿ ಬಂತೋ ಗೊತ್ತಿಲ್ಲ, ನನಗೆ ಯಾವುದೋ ಸುದ್ದಿ ಬಂದಿಲ್ಲ. ನೋಡೋಣ, ಇನ್ನೂ ಟೈಮ್ ಇದೆಯಲ್ಲ, ಯಾಕೆ ನಮ್ಮನ್ನು ಇಷ್ಟೊಂದು ಸಿಗ್ತೀರಿ? ಇನ್ನೂ ಕಾಯಿ ಹಣ್ಣಾಗಲಿಲ್ಲ, ಕಾಲಾವಕಾಶ ಕೊಡಿ.
ಅಲ್ಲ, ತಯಾರು ಮಾಡ್ಕೋತಾ ಇರ್ತೀರಲ್ಲ ಸರ್ ಒಂದು.
ಕಾಯಿ ಹಣ್ಣು.
ಸರ್, ಜೈಲಲ್ಲಿ ಇರ್ತಕ್ಕಂಥವ್ರು ಯಾರು ಅಂತ ಹಂಗಂದ್ರೆ ಅಭ್ಯರ್ಥಿ ಅಂದ್ರೆ ಯಾರು ಜೈಲಲ್ಲಿ?
ಈಗ ಮಾನ್ಯ ಮಾಜಿ ಸಂಸದರು ಅಚ್ಚರಿ ಅಭ್ಯರ್ಥಿ ಅಂತ ಹೇಳ್ತಾ ಇದ್ರಲ್ಲ, ಅವರು ಈಗ ಒಬ್ಬರು ಈಗ ಮರ್ಡರ್ ಕೇಸ ಸಿಗಾಕೊಂಡಿದ್ದಾರೆ. ಅವರೇ ಅಚ್ಚರಿ ಅಭ್ಯರ್ಥಿ ಮಾಡಬೇಕು ಅಂತ ಅವ್ರು ಇದ್ದರು, ಹಾಗಾಗಿ ಅದು ಆಗಲಿಲ್ಲ, ಆಗಲ್ಲ. ಈಗ ಬಹುಶಃ ಇನ್ನೊಬ್ರು ಯಾರಾದ್ರು ಹೊಸ ಅಚ್ಚರಿ ಅಭ್ಯರ್ಥಿ ಅವ್ರು ಹುಡುಕ್ಬೋದು, ನೋಡೋಣ.
ಹೆಸರು ಹೇಳ್ಬೋದಲ್ಲ ಸರ್ ನೀವೇ ಯಾರು ಅಂತ?
ಅಲ್ಲ ಸರ್, ಯಾರು ಚಿತ್ರನಟರ ಯಾರು ಸರ್ ಅವರು? ಯಾಕಂದ್ರೆ ಮರ್ಡರ್ ಕೇಸ್ ಅಂತ ಇದ್ರಿ, ಚಿತ್ರನಟರೇ.
ಯಾರೋ ಗೊತ್ತಿಲ್ಲ ರೀ, ನೀವೇ ನೋಡ್ಕೊಡ್ರಿ. ಚಿತ್ರನಟರು ಕಾಂಗ್ರೆಸ್ ಪರ ಹೆಚ್ಚಿಗೆ ಪ್ರಚಾರವನ್ನು ಮಾಡಿದವರು, ಮುಂದಿನ ದಿನಗಳಲ್ಲಿ ಅವ್ರನ್ನ ಕಾಂಗ್ರೆಸ್ ಸೇರಿಸ್ಕೊಂಡು ಅದ್ರ ಮುಖಾಂತರ ಚುನಾವಣೆಯನ್ನು ಎದುರಿಸ್ಬೇಕು ಅಂತೇಳಿ ನಮ್ಮ DK brothers plan ಮಾಡಿದ್ರು. ಅವರು ಯಾರು ಅಂತ ಇದು ಊಹೆಗೆ ನೀವೇ ಮಾಡ್ಕೊಳ್ಳಿ, ಊಹೆ ಮಾಡ್ಕೊಳ್ಳಿ.
ಸರ್, ಈಗ
ಸಾಕು, ಇಷ್ಟು ಕಂಟೆಂಟ್ ಸಾಕು.
ಸರ್,
ಅಲ್ಲ ಸರ್, ಈಗ
ನಮಸ್ಕಾರ.
ಈಗ ನೀವು ಕೂಡ
ದರ್ಶನ್ ಸರ್, ದರ್ಶನ್ ಕೊಲೆ
ಅಲ್ಲ, ದರ್ಶನ್ ಅವರ ಸರ್, ದರ್ಶನ್ ಅವ್ರ ವಿಚಾರನ
ಕೊಲೆ ಆರೋಪ ತಿದ್ದಿದ್ರೆ ನೀವು ಕೂಡ ಸಿನಿಮಾ ಇಂಡಸ್ಟ್ರಿ ಇದ್ದವರು ಅಂತ
ಕೇಸ್ನಲ್ಲಿ
ನನಗೇನು
ಇಂಥ ಪ್ರಕರಣಗಳನ್ನ ನೀವು
ಈ ರೀತಿ ಒಂದು
ಗೊತ್ತಿಲ್ಲಪ್ಪ, ನನಗೇನು ಗೊತ್ತಿಲ್ಲ. ಇದು ಹೊಸದು ಮಾಧ್ಯಮಗಳು ನೋಡ್ತಾ ಇದ್ದೀನಿ, ಇದೊಂಥರ ವಿಚಿತ್ರ ಅಂತ ಅನಿಸುತ್ತೆ. ಪಾಪ ಅವ್ರಿಗೂ ಪಾಪ ರಾಜಕೀಯಕ್ಕೆ ಬರಬೇಕು ಅಂತ ಆಸೆ ಇತ್ತು, ಸಾರ್ವಜನಿಕ ಬದುಕಿಗೆ ಬರಬೇಕು ಅಂತ ಇತ್ತೇನೋ, ಪಾಪ ಅನಾಹುತ ಆಗೋಗಿದೆ. ನೋಡೋಣ, ಗೊತ್ತಿಲ್ಲ ನನಗೆ.
ಅವರೇನಾ ಸರ್ ನೀವು ಹೇಳಿದ್ದು?
ಸರ್, ಈಗ BS ಯಡಿಯೂರಪ್ಪನವ್ರ ಮೇಲೂ ಕೂಡ ಒಂದು ವಾರೆಂಟ್ ಇಶ್ಯೂ ಮಾಡಿರುವಂತದ್ದು, ಅವ್ರನ್ನೂ ಕೂಡ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಯಾವ ರೀತಿ ಸರ್?
ಇದು ಕಾಂಗ್ರೆಸ್ನವರ ದ್ವೇಷದ ರಾಜಕಾರಣ, ಅದು ಭಾಳ ಮುಗ್ದೋದಂಥ ಕತೆ. ಯಡಿಯೂರಪ್ಪನವರ ಇದು ಅನಾವಶ್ಯಕವಾಗಿ ಅವ್ರನ್ನ ಈಗ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ನೋಡೋಣ, ಕಾನೂನು ಹೋರಾಟ ಮಾಡ್ತಾರೆ, ಅವ್ರಿಗೇನು ತೊಂದರೆ ಆಗಲ್ಲ ಅಂತ ಅಂದ್ಕೋತೀನಿ.